ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೊಸ ವ್ಲಾಗ್ ಅತ್ತೆ ಮನೆಯಿಂದ ಸ್ಟಾರ್ಟ್ ಆಗ್ತಿದೆ, ಬಟ್ ಹೋಗ್ತಾ ಹೋಗ್ತಾ ಎಂಡ್ ಆಗ್ತಿದ್ದಂಗೆ ನಮ್ಮ ಮನೆಗೆ ಸೇರ್ಕೊತೀವಿ ಅನಿಸುತ್ತೆ. ಸೊ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀನಿ. ಒಂದು ನಿಮಿಷ. ಸೊ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀನಿ, ಇನ್ನೇನು ಹೊರಡಬೇಕು. ನಾನು ನಿಮಗೆ ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ, ನಾವಿವತ್ತು ನನ್ನ Co-sister ಮನೆ ಅಂದರೆ ಶಾರದಾಕ್ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ರಾಮನಗರಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ತುಂಬ ಟೈಮ್ ಆಗಿದೆ ನಾವು ಅವ್ರ ಮನೆಗೆ ಹೋಗಿ. ಲಿಟ್ರಲಿ ಲೈಕ್ ಲಾಸ್ಟ್ ಟೈಮ್ ನಾವು ಯಾವಾಗ ಹೋಗಿದ್ದೆ, ಎಂಗೇಜ್ಮೆಂಟ್ಗಿಂತನೂ ಮುಂಚೆ ಆಲ್ಮೋಸ್ಟ್ 2-3 ಮಂತ್ಸೇ ಆಗೋಗಿದೆ ನಾವು ಹೋಗೇ ಇರಲಿಲ್ಲ. ಅವರು ಗಣೇಶ ಕೂರಿಸ್ತಾರೆ, ಸೊ ಅದಕ್ಕೆ ಮಕ್ಳಿಗೂ ಕೂಡ ಗಣೇಶ ನೋಡಬೇಕು ಅಂತ ತುಂಬ ಆಸೆ. ಅವರು ಯಾವತ್ತೂ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಈ ಥರ ಮನೇಲಿ ಗಣೇಶ ಕೂರಿಸಿರೋದನ್ನ. ಸೊ ಅದಕ್ಕೆ ಈ ಸತಿ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಶಾರದಾಕ್ ಅವರು ಇದು ಸೆಕೆಂಡ್ ಇಯರ್ ಅವ್ರು ಗಣೇಶ ಕೂರಿಸಿರೋದು, ಲಾಸ್ಟ್ ಇಯರಿಂದ ಸ್ಟಾರ್ಟ್ ಮಾಡಿದ್ದು. ಮತ್ತು ಡೆಕೋರೇಷನ್ ಕೂಡ ವಿಡಿಯೋ ಕಾಲ್ ಮಾಡಿದ್ರಲ್ಲ, ಡೆಕೋರೇಷನ್ ಕೂಡ ನೋಡಿದೆ, ತುಂಬ ಚೆನ್ನಾಗಿ ಮಾಡಿದರು. ಸರಿ ಆಯಿತು, ಹಾಗೆ ನೋಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಪ್ಪಂಗೆ ಅಷ್ಟರಲ್ಲಿ ದೋಸೆ ಉಯ್ದು ಕೊಟ್ಬಿಡೋಣ ಅಂತ, because ಅಮ್ಮ ಬಂದು ಹೊರಗಡೆ ಹೋಗಿದ್ದಾರೆ, ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಅಮ್ಮ ಎಂಗೇಜ್ಮೆಂಟ್ ಫಂಕ್ಷನ್ಗೆ ಹೋಗಿದ್ದಾರೆ. ಸರಿ, ಅಪ್ಪಂಗೆ ಊಟ ಕೊಟ್ಬಿಟ್ಟು ಮತ್ತು ನಾವು ಕೂಡ ಇವಾಗ ಹೊರಡ್ತೀವಿ. ಅಲ್ಲೇ ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು ಶಾರದಕ್ಕ. ಬೆಳಗ್ಗೆನೇ ಕಾಲ್ ಮಾಡಿದಾಗ ಹೇಳಿದ್ರು, ಇಲ್ಲೇ ಅಡುಗೆ ಮಾಡ್ತೀನಿ, ಅಲ್ಲೇನು ಊಟ ಗೀಟ ಮಾಡ್ಕೊಂಡು ಬರಬೇಡಿ ಅಂತ. ಸೊ ಆಲ್ಮೋಸ್ಟ್ ಊಟದ ಟೈಮ್ ಕೂಡ ಆಯಿತು. ಅಪ್ಪಂಗೆ ಊಟ ಕೊಟ್ಬಿಟ್ಟು ಇನ್ನೇನು ಹೊರಡೋದಷ್ಟೇ ಬಾಕಿ. ಸೊ ಬನ್ನಿ ಫ್ರೆಂಡ್ಸ್, ಅಲ್ಲಿಗೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ I hope ನೀವೆಲ್ರಿಗೂ ಇವತ್ತಿನ ವಿಡಿಯೋ ಏನಿದೆಯೋ ಅದು ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಿಮ್ಗೆ ಹೇಗೆ ಅನ್ನಿಸ್ತಿದೆ, ನಾನು ಏನಾದರೂ ಚೇಂಜಸ್ ಮಾಡಬೇಕಾ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಪ್ರತಿಯೊಬ್ಬರು ಕಾಮೆಂಟ್ಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಸೊ ಪ್ಲೀಸ್ ಕಾಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದಷ್ಟು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಸೊ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಅಪ್ಪಂಗೆ ರಾಗಿ ದೋಸೆ ಕಲಸಿದೆ. ಸೊ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಈರುಳ್ಳಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಕಲಸಿದ್ನಲ್ಲ, ಸೊ ಅದ್ರ ದೋಸೆನ ಮಾಡ್ಕೊಡ್ತಾ ಇದ್ದೀನಿ.
ಆ್ಯಕ್ಚುಲಿ ಈ ಸತಿ ಮಂಡ್ಯಕ್ಕೆ ಬಂದಾಗ ತುಂಬ ದಿನ ಇರೋಕ್ಕಾಗಲಿಲ್ಲ ನಮಗೆ. ನಾವು ಫ್ರೈಡೇ ನೈಟ್ ಬಂದ್ವಿ ಆ್ಯಂಡ್ ನೆಕ್ಸ್ಟ್ ಲೈಕ್ ಸಂಡೇ ಮಧ್ಯಾಹ್ನದಷ್ಟರಲ್ಲಿ ಹೊರಟುಬಿಟ್ವಿ. Because ಲಕ್ಷಿತ್ಗೆ ಸ್ಕೂಲ್ ಕೂಡ ಇರುತ್ತೆ, ಪುನೀತ್ಗೆ ಆಫೀಸ್ ಕೂಡ ಇರುತ್ತಲ್ವ. ಸೊ ಟೈಮ್ ಈ ಇತ್ತೀಚೆಗೆ ಜಾಸ್ತಿ ಇರೋಕ್ಕಾಗ್ತಾಯಿಲ್ಲ, ಇಲ್ಲಾಂದರೆ ಫಸ್ಟೆಲ್ಲ ಒಂದೊಂದು ವಾರ ಇರ್ತಿದ್ವಿ. ಇದಕ್ಕೆ ಅನಿಸುತ್ತೆ ಹೇಳೋದು, ಲೈಕ್ ಮಕ್ಕಳು ಆಗೋಕ್ಕಿಂತ ಮುಂಚೆ ಅಥವಾ ಮಕ್ಕಳು ಚಿಕ್ಕವ್ರು ಇರಬೇಕಾದ್ರೇ ಚೆನ್ನಾಗಿ ಸುತ್ತಾಡ್ಬಿಡಿ, ಚೆನ್ನಾಗಿ ಎಲ್ಲ ಕಡೆಯೂ ಹೋಗ್ಬಿಡಿ. ಒಂದು ಸತಿ ಮಕ್ಕಳು ಸ್ಕೂಲ್ಗೆ ಅಂತ ಸ್ಟಾರ್ಟ್ ಆದಮೇಲೆ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ನಾವೇನೇ ಪ್ಲ್ಯಾನ್ ಮಾಡಿದ್ರು ಅದು ಮಕ್ಕಳು ಹಾಲಿಡೇಸ್ ಪ್ರಕಾರ ಲೈಕ್ ಅದರ ಅಕಾರ್ಡಿಂಗ್ ಪ್ಲ್ಯಾನ್ ಮಾಡಬೇಕು. ಸೊ ಸ್ವಲ್ಪ ಕಷ್ಟ ಇವಾಗ ನಮಗೆ ಇದು ಇನ್ನು ಫಸ್ಟ್ ಸ್ಟಾರ್ಟಿಂಗ್ ಅಲ್ವಾ. ಸೊ ಫಸ್ಟೆಲ್ಲ ಹೇಗಪ್ಪ ಅಂದರೆ ಎಲ್ಲಾದರೂ ಹೋಗಬೇಕು ಅಂದರೆ ಪಟ್ಟಂತ ಹೋಗ್ತಿದ್ವಿ. ಬಟ್ ಇವಾಗ ಲಕ್ಷಿದ್ದು ಪ್ರಾಪರ್ ಅವ್ನ ಸ್ಕೂಲಿಂಗ್ ಎಲ್ಲ ಸ್ಟಾರ್ಟ್ ಆದಮೇಲೆ ಎಲ್ಲೇ ಹೋಗಬೇಕು ಅಂದರೆ ಓಕೆ, ಒಂದು ಹಾಲಿಡೇ ಇದೆಯಾ ಇಲ್ವಾ ಅದನ್ನು ಚೆಕ್ ಮಾಡಿಬಿಟ್ಟು ನಾವು ಪ್ಲ್ಯಾನ್ ಮಾಡಬೇಕು. ಸೊ ಅದೊಂದು <laughs> ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಮುಂದೆ ಹೋದ್ಮೇಲೆ ಸಿಂಬಾ ಕೂಡ ಸೇರ್ಕೊತಾರೆ. ಸೊ ಇಬ್ಬರದ್ದು ಹಾಲಿಡೇಸ್ನ ನೋಡಿಕೊಂಡು ಹೋಗಬೇಕು. ಆ್ಯಂಡ್ ನನ್ನ ಒಂದು ಅಭ್ಯಾಸ ಇದೆ, ಏನಪ್ಪ ಅಂದರೆ ಇವಾಗ ನಮ್ಮ ಅಮ್ಮನ ಮನೆಯಿಂದ ಆಗಲಿ ಅಥವಾ ನಮ್ಮ ಅತ್ತೆ ಮನೆಯಿಂದ ಹೋಗಬೇಕಾದ್ರೆ ನನಗೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗ್ತೀನಿ. ಸೊ ಇದು ನನ್ನ ಅಭ್ಯಾಸ. ನನಗೆ ಗೊತ್ತಿಲ್ಲ, ಅದು ನನಗೆ ಒಂಥರ ಮನಸ್ಸಲ್ಲೇ ಅನಿಸುತ್ತೆ ಆ ಥರ ಮಾಡಬೇಕು ಅಂತ. ಸೊ ಎಸ್, ನಾನು ಈ ರೀತಿಯಾಗಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. Because Ganesha ಕೂರಿಸಿದ್ದಾರಲ್ವ, ಸೊ ಎತ್ನಿಕಲ್ಲೇ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿಯಾಗಿದ್ದೆ. ಹಾಗೂ Punith ಕೂಡ ಅಷ್ಟೇ, ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ ಕೊಟ್ಟಿದ್ದೆ. ಸೊ ಎಲ್ಲರೂ ತೊಗೊಂಬಂದು ಕಾರಲ್ಲಿ ಇಟ್ಟಿದ್ದಾರೆ. ಸೊ ಇದೊಂದಪ್ಪ, ಹೋಗಬೇಕಾದ್ರೆ ಎಲ್ಲಾದರೂ ಹೋಗಬೇಕು ಬರಬೇಕು ಅಂದರೆ ಒಂದಷ್ಟು ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ತೊಗೊಂಡೋಗಿಡಬೇಕು, ವಾಪಸ್ ತರಬೇಕು. ನನ್ನೊಂದು ಸ್ಯಾರಿದು ಒಂದು ಇದನ್ನು ಹುಡುಕ್ತಾ ಇದ್ದೀನಿ, ಅದು ಇನ್ನೂ ಸಿಗ್ತಾ ಇಲ್ಲ ನನಗೆ. ಅದ್ರದ್ದು ಬ್ಲೌಸ್ ಹೊಲ್ಸ್ಕೊಳ್ಳೋದಕ್ಕೆ ಒಂಥರ ನೆಟ್ ಬಟ್ಟೆ ಥರ ಹುಡುಕ್ತಾ ಇದ್ದೀನಿ, ಬಟ್ ಅದಿನ್ನೂ ಸಿಗ್ತಾ ಇಲ್ಲ. ಅಲ್ಲಿ 1:30 1:30 ಹಂಗೆ ರೀಚ್ ಆಗಬೇಕಿತ್ತು. ಬಟ್ ನಾವು ಮನೆ ಬಿಟ್ಟಾಗಲೇ ಆಲ್ಮೋಸ್ಟ್ ಒಂದು 12:31 ಆಗಿತ್ತು. ಸೊ ಹೋಗ್ತಾ ಕೂಡ ಮಳೆ, ಒಂದು ಸ್ವಲ್ಪ ಜಾಗದಲ್ಲಿ ಮಳೆ ಬರೋದು, ಒಂದು ಸ್ವಲ್ಪ ಜಾಗದಲ್ಲಿ ಮಳೆ ಇಲ್ಲ, ಆ ಥರ ಆಗ್ತಿತ್ತು. ಒಂಥರ ಫುಲ್ಲು ಮೋಡ ಮೋಡ ನೋಡ್ಬೋದು. ಬಟ್ ತುಂಬಾ ಚೆನ್ನಾಗಿತ್ತು ವಾತಾವರಣ. ಸೊ ಆರಾಮಾಗಿ ನಾನು Punith ಮಕ್ಕಳಿಬ್ಬರು ಮಲ್ಕೊಂಬಿಟ್ಟಿದ್ರು, ಇಬ್ಬರು ಆರಾಮಾಗಿ ಮಾತಾಡ್ಕೊಂಡು ಹೋದ್ವಿ.
ಹಾಯ್ ಪುನಿ,
ಹಾಯ್.
ಎಲ್ಲಿಗೆ ಹೋಗ್ತಾ ಇದೀವಿ ಈಗ?
ಈಗ ನಮ್ಮ ತಮ್ಮನ ಮನೆಗೆ ಹೋಗ್ತಿದ್ದೀವಿ. ತುಂಬ ದಿನ ಆಗಿತ್ತು ಹೋಗಿ ಆ್ಯಕ್ಚುಲಿ. ಈಗ ಅಂದಬೆ ಹೆಂಗಿದ್ರು ಅವ್ನು ರಾಮನಗರದಲ್ಲೇ ಇರೋದು, ಅಂದಬೆ ಬೆಂಗಳೂರಿಗೆ ಹೋಗ್ತಾ ಅವ್ರ ಮನೆಗೆ ಹೋಗೋಣ ಅಂತ.
ಎಕ್ಸೈಟೆಡಾ? ಎಕ್ಸೈಟೆಡ್ ಅಂತ ಹೇಳೋದಿಲ್ಲ ಅವರು, because ಅವ್ರಿಗೆ ಆ ಥರ ಎಕ್ಸೈಟ್ಮೆಂಟು ಆ ಥರ ಎಲ್ಲ ಏನೂ ಫೀಲ್ ಆಗೋದಿಲ್ಲ. ಇನ್ಫ್ಯಾಕ್ಟ್ ನಾನೇ ಎಕ್ಸೈಟೆಡ್ ಆಗಿರ್ತೀನಿ, ಅವ್ರ ತಮ್ಮನ ಮನೆಗೆ ಹೋಗಕ್ಕೆ ನಾನೇ ಎಕ್ಸೈಟೆಡ್ ಆಗಿರ್ತೀನಿ.
ಆ ಥರ ನನಗೆ ಜಾಸ್ತಿ ಯಾವ ವಿಷಯಕ್ಕೂ ತುಂಬ ಎಕ್ಸೈಟ್ ಆಗಲ್ಲ ನಾನು.
ಹಾಂ
ಎಲ್ಲದನ್ನು ನಾರ್ಮಲಾಗಿ ನಾನು ತಗೊಳ್ತೀನಿ.
ರೀ, ನೀನು ನಿಜ ಹೇಳ್ರಿ, ಯಾವಾಗ ಎಕ್ಸೈಟೆಡ್ ಆಗಿದ್ದೆ ಹೇಳು? ಬರೀ ನನಗನ್ಸುತ್ತೆ ಸಿಂಬಾ ಹುಟ್ಟಿದಾಗ, ಲಕ್ಷಿತ್ ಹುಟ್ಟಿದಾಗ ಎಕ್ಸೈಟೆಡ್ ಆಗಿದ್ದ, ಆವಾಗಲೂ ಏನಿಲ್ಲ ಅನ್ಸುತ್ತೆ.
ಮೇ ಬಿ ಆ ಟೈಮಲ್ಲಿ ಮಾತ್ರ ಅನಿಸುತ್ತೆ. ಆ್ಯಕ್ಚುಲಿ ಸಿಂಬಾಗ್ ಅಷ್ಟಿಲ್ಲ, ಬಟ್ ಲಕ್ಷಿತ್ ಹುಟ್ಬೇಕಾದ್ರೆ ನನಗೆ ಮೊದಲನೇ ಮಗ, ಆ ಟೈಮಲ್ಲಿ ನನಗೆ ತುಂಬಾ ಆಗೊಂಥರ
ಈ ಹಣ್ಣು ಹಣ್ಣು
ಇದಾಗಿತ್ತು ತುಂಬ.
ತುಂಬ ಎಕ್ಸೈಟೆಡ್ ಆಗಿದ್ದೆ.
ಹಾಂ,
ಹಣ್ಣು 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 ಮಕ್ಳಿರೋ ಮನೆಗೆ ಏನಾದರೂ ತಗೊಂಡೋಗ್ಬೇಕಂತ ಇರ್ರಿ, ಹಣ್ಣು ತಗೊಳ್ಳೋಣ. ಹಾಕಪ್ಪ ಎಲ್ಲಾದ್ರೂ ಸೈಡಿಗೆ.
ಓಯ್, ನಿಲ್ಸ್ಕೊಳಕ್ಕಾಗಲ್ಲ.
ಎಲ್ಲೈತೆ ಬಾಳೆಹಣ್ಣು ಮಂಡಿ ಐತೆ ನೋಡಿಲಿ, ಎಲ್ಲಾದ್ರೂ ಮುಂದೆ ನೋಡ್ಕೊಂಡು ಹಾಕು ಆಮೇಲೆ.
ಸೊ ಹೋಗ್ತಾ ಇದ್ದೀವಿ, ಇನ್ನೇನು ರಾಮನಗರ ರೀಚ್ ಆದ್ವಿ. ಇನ್ನೇನು ಮನೆ ಬರುತ್ತೆ. ಹಣ್ಣು ಅಂಗಡಿ ಸಿಕ್ತು.
ತರಕಾರಿ.
ಹಣ್ಣ, ತರಕಾರಿ, ಹಣ್ಣು, ಇದು ತರಕಾರಿನೇ. ಹಣ್ಣು ಅಲ್ಲಿ ಸ್ಟಾರ್ಟಿಂಗಲ್ಲೇ ಇದೆ, ಬಟ್ ಅದು ಟರ್ನಿಂಗ್ ಪಾಯಿಂಟು, ಅಲ್ಲಿ ನಿಲ್ಸೋಕ್ಕಾಗಲ್ಲ. ಇನ್ನೆಲ್ಲೂ ಇಲ್ವೇನ್ರಿ? ಬೇಕ್ರಿಲಾದ್ರೂ ಏನಾದರೂ ತೊಗೊಂಡೋಗೋಣೇನ್ರಿ?
ಹ್ಞೂ, ನೋಡೋಣ ಬಾ, ಮುಂದೆ ಎಲ್ಲಾದರೂ ಸಿಕ್ಕರೆ.
ಮಕ್ಕಳಿಬ್ರು ಮಲಗಿದ್ದಾರೆ. ಅವನಲ್ಲಿ ಮಲಗಿದ್ದಾನೆ, ಇವ್ರಿಲ್ಲಿ ಮಲಗಿದ್ದಾರೆ. ಕಣ್ಣು ಹಿಂಗೆ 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 ಮಿಟುಕಿಸ್ತಾ ಇದ್ದಾರೆ. ನನಗೂ ಯಾಕೊಂಥರ ಸುಸ್ತಾಗ್ತಾ ಇದೆ, ಸ್ವಲ್ಪ ಲೋ BP ಥರ ಫೀಲ್ ಆಗ್ತಿದೆ. ತುಂಬ ಹಿಂಗೆ ತಲೆ ಗಿರ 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 ಅಂತ ಸುತ್ತುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಮನೆಗೆ ಹೋದ್ಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ. ಫೈನಲಿ ಒಂದು ಅಂಗಡಿ ಸಿಕ್ತು. ಅಂಗಡೀಲಿ ಹಣ್ಣಿನ ಅಂಗಡಿ ಸಿಕ್ತು. ಸೊ ಅಲ್ಲಿ ಹಣ್ಣೆಲ್ಲ ತೊಗೊಂಡು ಮತ್ತು ಮನೆಗೆ ರೀಚ್ ಆದ್ವಿ. ಆ್ಯಂಡ್ ರೀಚ್ ಆದ ತಕ್ಷಣ ನಾನು ವೀಡಿಯೋನೇ ಮಾಡೋಕ್ಕೆ ಹೋಗಲಿಲ್ಲ. ಸೊ ರೀಚ್ ಆಗಿದ ತಕ್ಷಣ ಫಸ್ಟು ಅಕ್ಕ ಊಟ ಹಾಕೊಂಬಂದು ಕೊಟ್ಟರು. ಆಗಲೇ 3 o'clock ಆಗಿದೆ, ಫಸ್ಟು ಊಟ ಮಾಡಿ ನೀವು ಅಂತ ಹೇಳ್ಬಿಟ್ಟು ಊಟ ಹಾಕೊಂಬಂದು ಕೊಟ್ಟರು. ಆ್ಯಂಡ್ ಇವರಿಬ್ಬರು ಬಂದು ಅಕ್ಕ ಅವ್ರ ಅಕ್ಕನ ಮಕ್ಕಳು. ಸೊ ಶಾರದಾಕ್ಕ ಅವರು ಕೂಡ ನಮ್ಮ ಥರನೇ, ಬಟ್ ಅವ್ರು 4 ಜನ ಹೆಣ್ಮಕ್ಳು ಆ್ಯಂಡ್ ಒಬ್ಬರು ಗಂಡು ಮಗು. ಶಾರದಾಕ್ಕನೇ ಲಾಸ್ಟ್ ಅದರಲ್ಲಿ. ಆ್ಯಂಡ್ ನಾವು 3 ಜನ ಹೆಣ್ಮಕ್ಳು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಅಣ್ಣ ತಮ್ಮದಿರೋ ಫುಲ್ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಸೊ ಹೇಮಂತ್ ಅಣ್ಣ ಒಂದಿಷ್ಟು ಬುಕ್ನ ತರಿಸ್ಕೊಂಡಿದ್ರು, ಆ ಬುಕ್ನೆಲ್ಲ ನೋಡ್ತಾಯಿದ್ರು. ಆ್ಯಂಡ್ ಇಬ್ಬರೂ 3 ಜನನೂ ಸೇರಿಕೊಂಡು ಫುಲ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ತುಂಬ ಟೈಮ್ ಆದಮೇಲೆ ಸಿಕ್ಕಿರ್ತಾರಲ್ಲ, ಒಬ್ರಿಗೊಬ್ರು ಕಾಲು ಎಳ್ಕೊಳ್ಳೋದು ಜಾಸ್ತಿ. ಸುಮಂತನ ಕಾಲು ಎಳೀತಾರೆ, ಇಬ್ಬರು ಸೇರ್ಕೊಂಡು ಸುಮಂತನ ಕಾಲು ಎಳೆಯೋದು ಎಲ್ಲ ಮಾಡ್ತಾ ಇರ್ತಾರೆ, ರೇಗಿಸ್ತಾ ಇರ್ತಾರೆ. ಇಲ್ಲಾಂದರೆ ಏನಾದರೂ ಒಂದು ಟಾಪಿಕ್ನ ಎತ್ಕೊಂಡು ಅದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ ಮಾಡ್ತಾರೆ. ಸೊ ಎಷ್ಟು <laughs> ಬರೀ ಅಂದರೆ ಅವರು 3 ಜನ ಮಾತಾಡೋದು ನೋಡೋದಕ್ಕೂ ಕೂಡ ತುಂಬಾ ಖುಷಿಯಾಗುತ್ತೆ. Because first of all ರೇರಾಗಿ ಸಿಗ್ತಾರಲ್ಲ, ಸೊ ತುಂಬಾ ಖುಷಿಯಾಗುತ್ತೆ. ಹಾಗೂ ಇಲ್ಲಿ ನೋಡ್ಬೋದು ಗಣೇಶನ ಕೂರಿಸಿದ್ದಾರೆ. ಸೊ ಈ ರೀತಿ ಸ್ಟೆಪ್ನ ಮಾಡಿಸ್ಕೊಂಡಿದ್ದಾರೆ ಅಂತೆ ಅಕ್ಕ, ಈ ಥರ ಗಣೇಶ ಮತ್ತು ವರಮಹಾಲಕ್ಷ್ಮಿ ಕೂರಿಸೋದಕ್ಕೆ ಅಂತಲೇ ಈ ರೀತಿಯಾಗಿ ಕೂರಿಸಿದ್ದಾರೆ. ತುಂಬಾ ಚೆನ್ನಾಗಿ ಕೂರಿಸಿದ್ದಾರೆ. ಹಾಗೂ ಅವ್ರ ಮನೆಗೆ ಈ ಬಾರಿ ಬಲ್ಮುರಿ ಗಣೇಶ ಬಂದಿದೆ. ಸೊ ಬಲ್ಮುರಿ ಗಣೇಶ ಬಂದ್ಬಿಟ್ಟು ಅಷ್ಟು ಈಸಿಯಾಗಿ ಬರೋದಿಲ್ವಂತೆ, ಸ್ವಲ್ಪ ತುಂಬ ಸ್ಟ್ರಿಕ್ಟ್ ಮತ್ತು ನೀಟಾಗಿ ಫಾಲೋ ಮಾಡಬೇಕು ಪ್ರತಿಯೊಂದು ರೂಲ್ಸು ಅಂತ ಕೂಡ ಹೇಳ್ತಾರೆ. ಅಂದರೆ ನಾನು ಚಿಕ್ಕೋಳಾಗಿದ್ದಾಗಲಿಂದನೂ ಅದನ್ನೇ ನಾನು ಕೇಳ್ಕೊಂಬಂದಿರೋದು. ಬಲ್ಮುರಿ ಗಣೇಶ ಅಂದರೆ ಈ ಸೊಂಡ್ಲು ಬಂದು ಬಲಗಡೆ ಭಾಗಕ್ಕೆ ತಿರ್ಕೊಂಡಿರುತ್ತಲ್ಲ, ಸೊ ಅದಕ್ಕೆ ಬಲ್ಮುರಿ ಗಣೇಶ ಅಂತ ಕರೆಯೋದು. ಸ್ವಲ್ಪ ಸ್ಟ್ರಿಕ್ಟಾಗಿರ್ತಾರೆ, ಬಟ್ ತುಂಬ ಒಳ್ಳೆಯದು ಬಲ್ಮುರಿ ಗಣೇಶ ಬಂದರೆ ಮನೆಗೆ. ತುಂಬ ವರ್ಷಗಳ ನಂತರ ನಾನು ಈ ಥರ ನಮ್ಮ ಫ್ಯಾಮ್ಲಿ ಮೆಂಬರ್ ಮನೇಲಿ ಗಣೇಶ ಕೂರಿಸಿರೋದನ್ನ ನೋಡಿರೋದು. ಸೊ ತುಂಬಾ ಖುಷಿಯಾಯಿತು. ಹಾಗೂ ಆರತಿ ಕೂಡ ಮಾಡಿದ್ವಿ ಸಂಜೆ, ಅದನ್ನು ಕೂಡ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹಾಗೂ ಹಾಗೆ ನಾನು ಅಕ್ಕ ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಊಟ ಎಲ್ಲ ಆಗಿತ್ತು. ಅಕ್ಕ ಪಲಾವ್ ಮತ್ತು ವೆಜಿಟೇಬಲ್ ಪಲಾವ್ ಮಾಡಿದರು. ಅದ್ರ ಜೊತೆಗೆ ಈ ಆಲೂಗಡ್ಡೆ ಮತ್ತು ಇದ್ರದ್ದು ಕ್ಯಾಪ್ಸಿಕಮ್ದೆಲ್ಲ ಬಜ್ಜಿ ಬರುತ್ತಲ್ಲ, ಅದನ್ನು ಮಾಡಿದರು. ತುಂಬಾ ಚೆನ್ನಾಗಿತ್ತು.
ಓಕೆ ಫ್ರೆಂಡ್ಸ್, ಬಂದ್ವಿ ಇಲ್ಲಿ ಅಕ್ಕ ಶಾರದಾಕ್ಕ ಅವ್ರ ಮನೆಗೆ. ಆ್ಯಂಡ್ ಅಕ್ಕ ಇಲ್ಲಿ ಕಾಫಿ ಮಾಡ್ತಾ ಇದ್ದಾರೆ. ಊಟ ಕೂಡ ಆಯಿತು ನಮ್ಮದು. ಊಟ ಆಗಿ ದೇವ್ರ ಪೂಜೆನೂ ಮಾಡಿಲ್ಲ, because ಸಂಜೆ ಬೈ ಚಾನ್ಸ್ ಏನಾದರೂ ಇದ್ದರೆ ಆರತಿ ಮಾಡೋಣ ಅಂತ. ನಂಗೆ ತುಂಬ ಇಷ್ಟ ಬಾಂಬೆ ಸ್ಟೈಲ್ ಆರತಿ ಮಾಡಬೇಕು ಅಂತ. ಸೊ ಅದಕ್ಕೆ ಅಕ್ಕಂಗೆ ಹೇಳಿದ್ದೀನಿ, ನಾವೇನಾದರೂ ಇದ್ದರೆ ಸಂಜೆ ತನಕ ನಾವು ಆರತಿ ಮಾಡೋಣ ಅಂತ. ಮಕ್ಕಳು ಸಿಕ್ಕಾಪಟ್ಟೆ ಕಿರ್ಚ್ಕೊಂಡು ಓಡಾಡ್ತಾ ಇದ್ದಾರೆ. ಏನು ಕೇಳಿಸ್ತಿದೆಯೋ ಏನು ಕೇಳಿಸ್ತಿಲ್ವೋ ಗೊತ್ತಿಲ್ಲ. ಮೂರು ಜನ ಅಣ್ಣ ತಮ್ಮದಿರಲ್ಲಿ ರೂಮಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ.
ಇಲ್ಲೇ ಮೂರು ಜನ ಗಲಾಟೆ ಮಾಡ್ತಾ ಇದ್ದಾರೆ.
ಇವ್ರು ಮೂರು ಜನ ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ನಮ್ ದೊಡ್ಡವನಿಲ್ಲ, ದೊಡ್ಡವನಿದ್ದಿದ್ರೆ ಅವನು ಕೂಡ ಸೇರ್ಕೊಂತಿದ್ದ, ಅವನಿಲ್ಲ, ಅವನು ಹಾಸ್ಟೆಲಲ್ಲಿದ್ದಾನೆ. ಮತ್ತೆ ಅಕ್ಕ ಹೇಗಿದ್ದೀರಾ?
ಚೆನ್ನಾಗಿದೆ.
ಅವರು ಸ್ವಲ್ಪ ಕ್ಯಾಮ್ರಾ ಫ್ರೀ, ಕ್ಯಾಮ್ರಾ ಬಂದ ತಕ್ಷಣ ರಿಯಾಕ್ಟ್ ಮಾಡಲ್ಲ. ಇಷ್ಟೋ ತನಕ ಚೆನ್ನಾಗಿ ಮಾತಾಡ್ತಾ ಇದ್ರು, ಇವಾಗ ಕ್ಯಾಮ್ರಾ ಬಂದ ತಕ್ಷಣ ಸ್ಟಾಪ್. ಓಕೆ, ಸೊ ಅಕ್ಕ ಕಾಫಿ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ರೂಮಲ್ಲಿ ಕುತ್ಕೊಂಡು ಒಂದು 5 ನಿಮಿಷ ಮಾತಾಡ್ತೀವಿ, ಓಕೆನಾ?
ಆ್ಯಂಡ್ ಇಲ್ಲಿ ನೋಡಿ ಅವ್ರ ದೊಡ್ಡಮ್ಮ ಈ ಥರ ಟಬ್ಬಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಸೊ ಕೂತ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ನಾನು ಬಾತ್ರೂಮಲ್ಲಿ ಕೂರಿಸ್ತೀನಿ ಬಾರು ಅಂತ ಅಂದರೆ ಅಲ್ಲಿ ಕೂತ್ಕೊಳ್ಳಲ್ಲ, ಇಲ್ಲಿ ಆರಾಮಾಗಿ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಆ್ಯಂಡ್ ಶಾರದಾಕಂಗೆ ಆ್ಯಕ್ಚುಲಿ ಸಿಂಬಾ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಇಷ್ಟ. ಅವನು ಚಿಕ್ಕ ಮಗುವಿಂದ ಒಂಥರ ತುಂಬ ಕ್ಯೂಟ್ ಕ್ಯೂಟಾಗಿ ಇದು ಮಾಡ್ತಿದ್ನಲ್ಲ, ಅವ್ನು ತುಂಬಾ ಇಷ್ಟ. ಆ್ಯಂಡ್ ಇದು ಬಂದು ನಮ್ಮ ಲೂಲು. ಸೊ ಲೋಲಾ ಲೂಲು ಇವರಿಬ್ರಿಗೂ 9 ಮಂತ್ಸ್ ಡಿಫ್ರೆನ್ಸ್ ಇದೆ. ಸಿಂಬಾ ಮತ್ತು ಲಡ್ಡುಗೆ ಹೇಗೆ 9 ಮಂತ್ಸ್ ಡಿಫ್ರೆನ್ಸ್, ಹಾಗೆಯೇ ಇವರಿಬ್ರಿಗೂ 9 ಮಂತ್ಸ್ ಡಿಫ್ರೆನ್ಸ್ ಇರೋದು. ಇವರಿಬ್ಬರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಾಂಡ್ ಆಗ್ತಾರೆ. ಆ್ಯಂಡ್ ಫಿಶ್ ಪಂಪ್ ಕೊಡು ಅಂದರೆ ಫಿಶ್ ಮಾಡ್ತಾ ಇದ್ದಾರೆ ನೋಡಿ ಎಷ್ಟು ಕ್ಯೂಟಾಗಿ. ಆ್ಯಂಡ್ ಈ ನಮ್ಮ ಮಹಾರಾಜರು ಬಂದು ಸ್ವಿಂಗಲ್ಲಿ ಕುತ್ಕೊಂಡು ಆರಾಮಾಗಿ ಆಟ ಆಡ್ತಾ ಇದ್ದಾರೆ.
ಈ ಸುಮ್ಮನೆ ತಗೊಂಡಿದ್ದೆ ಅಕ್ಕ, ಇರಲಿ ಒಂದು ಅಂತ.
ಓ, ಇಲ್ಲ ಅತ್ತೆ ಹತ್ರ ಬಿಟ್ಟಿದ್ದ ನೀನು ಅದನ್ನ?
ಇದು ಕುಚ್ಚಾಕ್ಸಕ್ಕೆ ಕೊಟ್ಟಿದ್ದೆ.
ಓ ಹೌದಾ? ಬ್ಲೌಸ್ ಇನ್ನೂ ಕೊಟ್ಟಿಲ್ಲ ಅವನು.
ಅವನು ಇನ್ನೂ ಕೊಟ್ಟಿಲ್ಲ. ನಾನು ಇದಕ್ಕೆ ಹಬ್ಬಕ್ಕೆ ಕೊಡಿ,
ಓ, ನನ್ನ ಬ್ಲ್ಯಾಕ್ ಸ್ಯಾರಿಗೂ ಇದೆ ಕುಚ್ಚು, ಆದರೆ ಇದೊಂದು ಸೆಂಟ್ರ್ ಎಕ್ಸ್ಟ್ರಾ.
ಹೌದಾ, ಹಬ್ಬಕ್ಕೆ ಕೊಡಿ ಅಂತ ಹೇಳಿದ್ದೆ, ಕೊಟ್ಟಿಲ್ಲ ಹಬ್ಬಕ್ಕೆ.
ಹಾಂ ಹಾಂ,
ಸರಿ ಆಯಿತು, ನೋಡೋಣ, ಮದುವೆ ಫಂಕ್ಷನ್ಸ್ಗೆ ಯಾವುದಕ್ಕಾದ್ರೂ ಒಂದಕ್ಕೆ ಹಾಕೋಣ.
ಯಾವ ಥರ ಆಗುತ್ತೆ ಬಿಡು. ಇದಕ್ಕೆ ಇಸ್ಕೊಳ್ಳಿಲ್ವಾ ಮತ್ತೆ ಇದನ್ನು ಬ್ಲೌಸ್?
ಇದು ಮುಂಚೆನೇ ತಗೊಂಡಿರೋದು. ಇದು ನನ್ನ ಲಕ್ಷಿತ್ ಬಾಣ್ತಿಲ್ ತಗೊಂಡಿದ್ದು.
ಹಾಂ, ಇದಕ್ಕೆ ಸಿಲ್ಕ್ ಅಲ್ಲ ಅದು.
ಸಿಲ್ಕ್ ಅಲ್ಲ ಅದು. ಇದು ಬಂದಿತ್ತಲ್ಲ ರಾಜ್ಗುರು ಅಂತ ಬಂದಿತ್ತಲ್ಲ ಮಧ್ಯ, ಆವಾಗ ಲಕ್ಷಿತ್ ಹುಟ್ಟಿದಾಗ ಬಂದಿತ್ತು.
ಹ್ಞೂ ಹ್ಞೂ. ಇದೆಷ್ಟು ಜನ್ವಿ ಸ್ಯಾರಿ? ನೀನು ಎಷ್ಟು ಕೊಟ್ಟೆ?
ಇದು ಅಕ್ಕ 8 ಅನಿಸುತ್ತೆ.
ಅದು 13 ಜಾಸ್ತಿ.
ಅದಕ್ಕೆ ನಾನು ಕೊಡಿಯಾಳದಲ್ಲಿ ಬನ್ನಿ ಅಂತ ಹೇಳಿದ್ದು. ನಿಮಗೆ ಕ್ರೇಪ್ ಬೇಕು ಅಂದರೆ ಕೊಡಿಯಾಳದಲ್ಲಿ ಬನ್ನಿ ಅಂತ ಹೇಳಿದ್ದು.
ಹಾಂ, ಅಲ್ಲ, ಅದು ಮುಟ್ ನೋಡು ಸುಮ್ಮನೆ ಒಂದ್ಸಲ. ಮುಟ್ ನೋಡು. ಇಲ್ಲಿದ್ದಾನೆ.
ಇಲ್ಲಿದ್ದಾನೆ ಇಲ್ಲಿದ್ದಾನೆ. ಚೆನ್ನಾಗಿದೆ, ಸೇಮ್ ಕ್ವಾಲಿಟಿನೇ ಅನಿಸ್ತಾ ಇದೆ ಅಕ್ಕ.
ಹಾಂ ಹಾಂ
ಕ್ವಾಲಿಟಿ ಏನೋ ಸೇಮ್ ಅನಿಸ್ತದೆ. ಮೇಲ್ಗಡೆ ಮುಟ್ಟಿ, ಇಲ್ಲಿ ಚೆಕ್ಸ್ ಇದೆ ಅಲ್ವಾ, ಇದು ಫೀಲ್ ಆಗಲ್ಲ, ಅಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ.
ಹಾಂ ಹಾಂ,
ಅಕ್ಕ ರೆಡಿ ಆಗ್ತಾ ಇದ್ದಾರೆ ಪೂಜೆಗೆ ಅಂತ. ಆ್ಯಂಡ್ ಅಕ್ಕ ಕೂಡ ಒಂದು ಕ್ರೇಪ್ ಸಿಲ್ಕ್ ತೊಗೊಂಡಿದ್ದಾರೆ, ನಾನೊಂದು ಕ್ರೇಪ್ ಸಿಲ್ಕ್ ತೊಗೊಂಡಿದ್ದೆ. ಸೊ ಇದು ನಿಮಗೆ ಗೊತ್ತೇ ಇದೆ, ಇದು ನಾನು ತುಂಬ ಸಲ ತೋರಿಸಿದ್ದೀನಿ. ಏಪ್ರಿಲ್ ಮಂತಲ್ಲಿ ತೊಗೊಂಡಿದ್ದು, ಇನ್ನೂ ಇವಾಗ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟೆ, ಇನ್ನೂ ಕೊಟ್ಟಿಲ್ಲ ಆದರೆ. ಸೊ ಅಕ್ಕ ಕೂಡ ಸೇಮ್, ಬಟ್ ಏನಪ್ಪ ಅಂದರೆ ಕೆಳಗಡೆ ಪಾಡ್ದು ಕಲರ್ ಆಲ್ಮೋಸ್ಟ್ ಸಿಮಿಲರ್. ಚೆನ್ನಾಗಿದೆ ಅಕ್ಕ, ಇದು ನಿಮ್ಮದು ಕೂಡ ಚೆನ್ನಾಗಿ ಕಾಣುತ್ತೆ ನಿಮಗೆ.
ಚೆನ್ನಾಗಿದೆ.
ಹಿಂಗೆ ಇಟ್ಕೊಂಡು ತೋರಿಸಿ ಮೈ ಮೇಲೆ.
ಹಾಂ,
ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಸತಿ ಉಟ್ಕೊಳ್ಳೋಣ ಇಬ್ರು, ಒಂದೇ ಸತಿ ಉಟ್ಕೊಳ್ಳೋಣ. ಯಾಕೆ ಅಂದ್ರೆ ನಮ್ಮ ಸುಮಂತನ ಎಂಗೇಜ್ಮೆಂಟ್ ಅಲ್ಲಿ ಇಬ್ರು ಸೀರೆ ಉಟ್ಕೊಂಡಿದ್ವಲ್ಲ, ಆಲ್ಮೋಸ್ಟ್ ಸಿಮಿಲರ್ ಶೇಡಲ್ಲೇ ಇತ್ತು. ಅಂದ್ರೆ ಶೇಡ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್, ಕಲರ್ ಒಂದೇ ಆ ಥರ ಇತ್ತು. ಸೊ ಅವಾಗ್ಲೂ ಕೂಡ ಎಲ್ಲರೂ ಮಾತಾಡ್ಕೊಂಡು ಉಟ್ಕೊಂಡಿದ್ದೀರಾ ಅಂತ ಅನ್ಕೊಂಡ್ಬಿಟ್ಟಿದ್ರು.
ಇಲ್ಲ, ಅದು ಗೆಸ್ಸಿರ್ಲಿಲ್ಲ, ಬಟ್ ಒಂದೇ ಮ್ಯಾಚ್ ಆಯ್ತು ಕಲರ್.
ಹೌದು, ರೆಡಿ ಆಗ್ತಾ ಇದ್ದಾರೆ. ರೆಡಿ ಆಗಿ ಆಗಿ ನೀವು ರೆಡಿ ಆಗಿ, ನಾನು ಡಿಸ್ಟರ್ಬ್ ಮಾಡಲ್ಲ.
ಸೊ ನೋಡಿದ್ರಲ್ಲ, ಆ್ಯಕ್ಚುಲಿ ನನಗನ್ಸುತ್ತೆ ಲೇಡೀಸ್ ಎಲ್ಲ ಸೇರಿದ್ರೆ ಹೀಗೆ ಅನ್ಕೊತೀನಿ. ಬರೀ sari discussion, gold discussion, silver discussion ಇದನ್ನೇ ಮಾಡ್ತಾ ಇರ್ತೀವಿ ಜಾಸ್ತಿ. ಬಟ್ ಅದೇನೋ ಗೊತ್ತಿಲ್ಲ, ಅದೇಂತಕ್ಕೆ ಈ ಗಂಡಸರಿಗೆ ಅದರದ್ದು ಅಂದರೆ ಅವ್ರಿಗೆ ಅದು ಇದೆಲ್ಲ ಸೀರಿಯಸ್ಸೇ ಅನ್ಸೋದಿಲ್ಲ, ಇದೇನು ಇದೆಲ್ಲ ಒಂದು ಡಿಸ್ಕಷನ್ ಅಂತ ಹೇಳ್ತಾರೆ. ಬಟ್ ನಮ್ಗೆ ಅದು ಸೀರಿಯಸ್ ಡಿಸ್ಕಷನ್ ಅಂತಲೇ ಫೀಲ್ ಆಗುತ್ತೆ. ನಿಮ್ಮಲ್ಲಿ ಯಾರಿಗೆಲ್ಲ ಆ ಥರ ಫೀಲ್ ಆಗುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಾವು ಯಾವಾಗಲೂ ಇದೇನೇ ಡಿಸ್ಕಸ್ ಮಾಡ್ತೀವಿ ಅಂತ ಅಲ್ಲ, ಬಟ್ ಕೆಲವೊಮ್ಮೆ ಅಲ್ಲ, ಲೈಕ್ ಕೆಲವೊಮ್ಮೆ ಡಿಸ್ಕಸ್ ಮಾಡೇ ಮಾಡ್ತೀವಿ. ಸೊ ಅಕ್ಕ ಕೂಡ ಇವಾಗ ಪೂಜೆ ಮಾಡ್ತಾಯಿದ್ರು, ದೀಪ ಎಲ್ಲ ಹಚ್ಚಿ ಆಮೇಲೆ ಆರತಿ ಮಾಡೋಣ ಅಂತ ಹೇಳ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಸೊ ತುಂಬ ವರ್ಷಗಳ ನಂತರ ನಾನು ಬಾಂಬೆ ಸ್ಟೈಲ್ ಆರತಿನ ಮನೇಲಿ ಕೂರಿಸಿರುವಂಥ ಗಣಪತಿಗೆ ಮಾಡ್ತಾಯಿರೋದು. ಸೊ ತುಂಬ ತುಂಬ ತುಂಬಾ ಖುಷಿ ಆಗ್ತಿತ್ತು. ಹಾಗೂ ಆ ದೇವ್ರ ಹತ್ರ ಕೂಡ ಬೇಡ್ಕೊಂಡೆ, ಅಪ್ಪ ದೇವರೇ, ನಾನು ಕೂಡ ಒಂದು ಸ್ವಂತ ಮನೆ ತಗೊಂಡು ನಿಮ್ಮನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗೋ ಥರ ಒಂದು ಆಶೀರ್ವಾದ ಮಾಡಪ್ಪ ಅಂತ ಬೇಡ್ಕೊಂಡಿದ್ದೀನಿ. ನೋಡೋಣ, ಆ ದೇವರು ಆದಷ್ಟು ಬೇಗ ನೆರವೇರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಮಕ್ಕಳು ಅಂತೂ ಅವರಷ್ಟು ತೀಟೆ ಯಾರೂ ಇಲ್ಲ. ಪೂಜೆ ನಡೀತಾ ಇದ್ರು ಬೇಡಕೊಂಡ್ರು ಅಂತ ಅಂದರು 3 ಜನನೂ ಒಂದೊಂದು ವೆಹಿಕಲ್ ತೊಗೊಂಡು ಅದನ್ನೇ ರೌಂಡ್ ಆಗ್ತಾಯಿದ್ರು.
करता दुःख करता वार्ता विज्ञानची, नुरवी पूर्वी प्रेम कृपा जयांची, सर्वांगी सुंदर उटिशे दुरांची, कंठी झळके माळ मुक्त फळांची, जय देव जय देव जय मंगळमूर्ती व श्री मंगळमूर्ती, दर्शन मात्रे मन कामन पूर्ती, जय देव जय देव. रत्न खचित परा तुझ गौरी कुमरा, चंदनाची मूर्ती कुंकुम केशरा, हिरे जडित मुकुट शोभतो भरा, झुंझुनतेनु पुरे चरणी घागरिया, जय देव जय देव जय देव जय देव जय मंगळमूर्ती व श्री मंगळमूर्ती, दर्शन मात्रे मन कामन पूर्ती, जय देव जय देव.
ಇಲ್ಲಿ ಇಲ್ಲಿ ನೋಡ, ಇಲ್ಲಿ ಇವನ್ ಬೇಡಿಲ್ಲ.
ಸೊ ಈ ರೀತಿಯಾಗಿ ಫುಲ್ ಕಂಪ್ಲೀಟ್ ಆರತಿ ಆಯಿತು. ಆ್ಯಂಡ್ ತುಂಬಾ ಚೆನ್ನಾಗಾಯಿತು ಆರತಿ. ಇದು ಆ್ಯಕ್ಚುಲಿ ನಾನು ಬಾಂಬೆಲಿ ಕಲ್ತಿದ್ದಂಥ ಆರತಿ. ಬಾಂಬೆಲಿ ಹುಟ್ಟಿ ಬೆಳೆದಿರೋರಿಗೆ ಪ್ರಾಪರಾಗಿ ಈ ಆರತಿ ಬಂದೇ ಬರುತ್ತೆ. ಪ್ರತಿಯೊಬ್ಬರು ಮನೇಲೂ ಗಣೇಶ ಹಬ್ಬದ ದಿವಸ ಈ ಆರತಿನ ಹಾಡೇ ಹಾಡ್ತಾರೆ. ಸೊ ನಾನು ಕೂಡ ಆವಾಗಲೇ ಕಲ್ತಿದ್ದು. ಬಟ್ ಕೆಲವೊಮ್ಮೆ ಮರ್ತೋಗಿರ್ತಾರ ಆಗುತ್ತಲ್ಲ, ಅದಕ್ಕೇ ಫೋನ್ ಇಟ್ಕೊಂಡು ಒಂದು ಸತಿ ಅಂದರೆ ನಾನು ನೋಡ್ಕೊಂಡು ಆರತಿ ಹೇಳ್ತಾ ಇದ್ದೆ. ಆ್ಯಂಡ್ ತುಂಬಾ ಚೆನ್ನಾಗಾಯಿತು. ಸೊ ಈ ಆರತಿ ಬಂದು ಆಲ್ಮೋಸ್ಟ್ ಹೇಳಬೇಕು ಅಂದರೆ ಒಂದು 15 ನಿಮಿಷನೂ ಇದೆ ಆಯಿತಾ. 3 ಅಂದರೆ ಗಣೇಶನಿಗೆ, ಮತ್ತು ಪಾರ್ವತಿಗೆ, ಶಿವನಿಗೆ ಹಾಗೂ ವೆಂಕಟೇಶ್ವರಂಗೆ, ಈ 4 ಜನಕ್ಕೂ ಸೇರಿ ಇರುತ್ತೆ ಅದು ಫುಲ್ ಮಂತ್ರ. ಚೆನ್ನಾಗಿರುತ್ತೆ, ಕೇಳಿಸ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇವಾಗ ನಾನು ನಿಮ್ಮೆಲ್ಲರ ಜೊತೆ ಕಂಪ್ಲೀಟಾಗಿ ಅದನ್ನ ಶೇರ್ ಮಾಡ್ಕೊತಲ್ಲ. ನಿಮ್ಗೇನಾದರೂ ಬೇಕು ಅಂದರೆ ಹೇಳಿ, ನೆಕ್ಸ್ಟ್ ಇಯರ್ ಆ ಥರ ಶೇರ್ ಮಾಡ್ಕೊತೀನಿ. ಸೊ ಆರತಿ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಕೂಡ ಒಂದು 10 ನಿಮಿಷ ಇದ್ವಿ ಅನಿಸುತ್ತೆ, ಟೀ ಕಾಫಿ ಎಲ್ಲ ಕುಡ್ಕೊಂಡು ಮತ್ತೆ ಹೊರಟ್ಬಿಟ್ವಿ.
ಮಾಡೋದಿಲ್ಲ. ಆಮೇಲೆ ಇದು ಸರ್ವಿಸ್ ರೋಡು ತುಂಬ ಇದಾಯ್ತದೆ, ಪ್ರಾಬ್ಲಮ್ ಆಯ್ತದೆ, ಫುಲ್ ಜಾಮ್ ಆಯ್ತದೆ. ಆಮೇಲೆ.
ನಾನು ಅದ್ರಲ್ಲಿ ತುಂಬ
ಅಪ್ಪ ಕಾಣಿಸ್ತಿಲ್ಲ, ಚಿಕ್ಕಪ್ಪ ಕಾಣಿಸ್ತಿಲ್ಲ.
ನೋಡ್ಲಕ್ಕ.
ಹಾಂ, ಆಯ್ತು, ಅಡ್ಡಿಲ್ಲ. ಕೊಡು ತೋರಿಸ್ತೀನಿ, ಕೊಡು ತೋರಿಸ್ತೀನಿ ನಾನು.
ಓಕೆ ಗೈಸ್, ಬಂದ್ವಿ ಮನೆಗೆ. ಸೊ ಮನೆಗೆ ಬಂದ ತಕ್ಷಣ ಫಸ್ಟ್ ಮಾಡಿದ ಕೆಲಸ ಅಡುಗೆ. ರೈಸ್ ಆಗಿದೆ, ಇಲ್ಲಿ ದಾಲ್ ಮಾಡಿದ್ದೀನಿ. ಸೊ ದಾಲ್ ಕೂಡ ಆಗಿದೆ. ಆ್ಯಂಡ್ ಹಾಲು ಕಾಯಿಸಿದ್ದೀನಿ ಸಿಂಬಾಗೆ ಸರಿ ಮಾಡೋದಕ್ಕೆ ಅಂತ. ಸೊ ತುಂಬ ಜನ ಕೇಳ್ತಾ ಇದ್ವಿ ಸಿಂಬಾಗೆ ನೀವು ಸಾಲಿಡ್ಸ್ ತಿನ್ಸಲ್ವಾ ಅಂತ. ಸಾಲಿಡ್ಸ್ ತಿನ್ನಿಸ್ತೀನಿ, ಬಟ್ ಅವನಿಗೆ ನೈಟ್ ಹೊತ್ತು ಸರಿ ತಿನ್ನಿಸ್ತೀನಿ. ಅವನಿಗೆ ಅದು ಅಭ್ಯಾಸ ಆಗಿದೆ. ಸೊ ಆ ಅಭ್ಯಾಸನ ತಪ್ಪಿಸೋದು ಬೇಡ ಅಂತ. ನನ್ನ ಮುಖ ಕೂಡ ನೋಡ್ಬೋದು ಇವಾಗ ಹೇಗಾಗ್ಬಿಟ್ಟಿದೆ ಅಂತ. ಲಕ್ಷಿತ್ ಒಳಗಡೆ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಸಿಂಬಾ ಅವರಪ್ಪನ ಜೊತೆ TV ನೋಡ್ತಾ ಇದ್ದಾನೆ. ಲಕ್ಷಿತ್ಗೆ ಇವತ್ತು ಹೆವಿ ಹೋಮ್ವರ್ಕ್ ಕೊಟ್ಬಿಟ್ಟಿದ್ದಾರೆ. ಇದೊಂದು ಬುಕ್ಕು, ಕೆಳಗಡೆ ಒಂದು ಬುಕ್ ಬರೆದಿದ್ದಾನೆ ಪಾಪ. ಇಲ್ಲೂ ಇನ್ನೂ 3 ಬುಕ್ಸ್ ಇದೆ. ಎಷ್ಟು ಬುಕ್ಸ್? 5 ಬುಕ್ಸ್ ಹೋಮ್ವರ್ಕ್ ಕೊಟ್ಟಿದ್ದಾರೆ ಮಗನೇ ನಿಂಗೆ ಇವತ್ತು. ಏನು ಮಾಡೋಕ್ಕಾಗಲ್ಲ, ಬರಿಬೇಕು. ಬರಿ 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 ಬರಿ, ಬೇಗ ಬೇಗ ಫಾಸ್ಟಾಗಿ ಬರೀತೀಯಲ್ವ ನೀನು?
ನನಗೆ ಫಾಸ್ಟಾಗಿ ಬರೆಯೋಕ್ಕಾಗಲ್ಲ, ಬೆನ್ನು
ಏನಾಗಲ್ಲ ಬರಿ, ನಾನಿದ್ದೀನಲ್ಲ.
ಬೆನ್ನು ಏನಾಗುತ್ತೆ ಗೊತ್ತಾ?
ಏನಾಗುತ್ತೆ?
ನನಗೆ ನನ್ನ ಯಾರಿಗೂ ನಡೆಯೋಕ್ಕಾಗಲ್ಲ.
ಅದಕ್ಕೆ ಕರೆಕ್ಟಾಗಿ ಬೇಗ ಬೇಗ ಫಾಸ್ಟಾಗಿ ಬರೆದ್ಬಿಡು, ಬೆನ್ನು ಆಗಲ್ಲ.
ಆಗತ್ತಮ್ಮ.
ಲಕ್ಷಿ ಬರೀ, ಅದಕ್ಕಂತ ಬರೀದಂತೆ ಹೋದರೆ ಮ್ಯಾಮ್ ನಾಳೆ ನಿಂಗೆ ಹೊರಗಡೆ ಹಾಕ್ಬಿಡ್ತಾರೆ ಕ್ಲಾಸಿಂದ, ಪರವಾಗಿಲ್ವಾ?
ಅಮ್ಮ ನೋಯ್ತ ನೋವತ್ತೆ.
ಬರಿ ಫಾಸ್ಟಾಗಿ ಬರಿ. Come on, write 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 M.
ನಂಗೆ ಬರೆಯೋಕ್ಕಾಗಲ್ಲ.
ಬರೀತಾ ಇದೆಯಲ್ಲ ಎಷ್ಟು ಚೆನ್ನಾಗಿ.
ಬರೆಯೋ ತನಕ ನಂಗೆ ನನ್ನ ಬೆನ್ನು ತುಂಬ ನೋವತ್ತೆ ಗೊತ್ತಾ?
ಇವಾಗ ಬರೀತೀಯಾ ಇಲ್ಲ ಪಲ್ಟ ತಗೋಬರ್ಲ? ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದೆ ತಾನೇ 2 ಡೇಸು. ಹೈ ಬರಿ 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 ಬರಿ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವಂತೂ ತುಂಬ ತುಂಬ ಟೈಮ್ ಆದಮೇಲೆ ಹೋಗಿದ್ವಲ್ಲ ರಾಮನಗರಕ್ಕೆ, ಸಖತ್ತಾಗಿ ಚೆನ್ನಾಗಿತ್ತು ಒಂಥರ. ಎಲ್ಲರೂ ಕೂತ್ಕೊಂಡು ಮಾತುಕತೆ ಆಡ್ತಾ ಇದ್ವಿ ತುಂಬ ಟೈಮ್ ಆದಮೇಲೆ. ಇನ್ಫ್ಯಾಕ್ಟ್ ನಾವೆಲ್ಲರೂ ಸೇರಿದ್ದು, ಸುಮಂತ್ ಆಗಲಿ, ಹೇಮಂತ್ ಅಣ್ಣ, ಶಾರದಾ ಅಕ್ಕ, ನಾನು, ಪುನೀತ ಎಲ್ಲರೂ. ಸೊ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಅದೇಂತೇಂದ್ರ ಬಗ್ಗೆನೂ ಡಿಸ್ಕಸ್ ಎಲ್ಲ ಮಾಡ್ತಾ ಇದ್ವಿ. ಚೆನ್ನಾಗಿತ್ತು ಒಂಥರ ಫ್ಯಾಮ್ಲಿ ಟೈಮ್ ಅನ್ನೋದನ್ನ ತುಂಬ ಟೈಮ್ ಆದಮೇಲೆ ಸ್ಪೆಂಡ್ ಮಾಡಿದ್ಮೇಲೆ ತುಂಬ ಖುಷಿ ಆಯಿತು ನನಗೆ. I hope ಅವ್ರಿಗೂ ಕೂಡ ಎಲ್ರಿಗೂ ತುಂಬ ಖುಷಿಯಾಗಿರುತ್ತೆ ಅಂತ. ಸೊ ಫ್ಯಾಮ್ಲಿ ಟ್ರಿಪ್ನ ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನೋಡೋಣ ಯಾವಾಗ ಹೋಗ್ತೀವಿ ಏನು ಅಂತ ಗೊತ್ತಿಲ್ಲ, ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಏನೂ ಗೊತ್ತಿಲ್ಲ. ಬಟ್ ಹೇಳಿದ್ದೀವಿ ಅಟ್ಲೀಸ್ಟ್ ದಸರಾ ಹಾಲಿಡೇಸಲ್ಲಿ ಎಲ್ಲಾದರೂ ಪ್ಲ್ಯಾನ್ ಮಾಡೋಣ. ನಾವು ಅಂತ ಫ್ಯಾಮ್ಲಿ ಟ್ರಿಪ್ ಯಾವಾಗಲೂ ಹೋಗಿದ್ದೇ ಇಲ್ಲ, ಸೊ ಒಂದ್ಸತಿನಾದರೂ ಹೋಗಿ ಬರೋಣ ಅಂತ ಅನ್ಕೊತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಎಲ್ಲ ಪ್ರತಿಯೊಂದು ನಿಮ್ಮ ಜೊತೆ ಡೆಫಿನೆಟ್ಲಿ ಶೇರ್ ಮಾಡ್ಕೊಂಡೇ ಮಾಡ್ಕೊತೀವಲ್ವ. ಬಟ್ ನಂಗಂತೂ ಒಂಥರ ಸಖತ್ ಖುಷಿ ಆಯಿತು, ಒಂಥರ ರಿಫ್ರೆಶ್ಮೆಂಟ್ ಅಂತಲೇ ಅನ್ನಿಸ್ತು. ಈ ಥರ ಅವಾಗವಾಗ ಫ್ಯಾಮ್ಲಿ ಟೈಮ್ನ ಸ್ಪೆಂಡ್ ಮಾಡಬೇಕು. ಆ್ಯಂಡ್ ನನಗೆ ನನ್ನ ಇನ್ಲಾಸ್ ಜೊತೆ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಸೊ ಒಂಥರ ಚೆನ್ನಾಗಿರುತ್ತೆ ನಮಗೆ, ಒಂಥರ ಡಿಫ್ರೆಂಟ್ ಇದು. ಪುನಃ ನಿಮ್ಗೆ ಹೆಂಗೆ ಅನಿಸ್ತು ತುಂಬ ಟೈಮ್ ಆದಮೇಲೆ ಎಲ್ಲರೂ ಕುತ್ಕೊಂಡು ಹಿಂಗೆ ಮಾತಾಡಿದ್ದು ಎಲ್ಲ?
ಆಲ್ಮೋಸ್ಟ್ ತುಂಬಾನೇ ಮೋರ್ ದೆನ್ 6 ಮಂತೇ ಆಗಿತ್ತು ಈ ಥರ ಕೂತ್ಕೊಂಡೆಲ್ಲ ಮಾತಾಡಿ.
ಹೌದು, because
usually ನಾವು ಅವ್ರ ಮನೆಗೆ ಹೋದ್ರು ಮ್ಯಾಕ್ಸಿಮಮ್ 1 ಅವರ್ ಅಷ್ಟೇ ಇರೋದು, ಬಂದ್ಬಿಡ್ತೀವಿ. ಈ ಸಲ ಒಂದು ಸ್ವಲ್ಪ ತುಂಬಾನೇ ಸ್ಪೆಂಡ್ ಮಾಡಿದ್ವಿ, ಒಂಥರ ತುಂಬ ಚೆನ್ನಾಗಿತ್ತು ಅನ್ಸುತ್ತೆ. ಏನಮ್ಮ, ಒಂದು ಸ್ವಲ್ಪ ತುಂಬ ಚೆನ್ನಾಗಿತ್ತು ಅನ್ಸುತ್ತೆ.
ಹೌದು, ಚೆನ್ನಾಗಿತ್ತು ಒಂಥರ family time, like total family time.
ಹ್ಞೂ ಹೌದು. ಹ್ಞೂ
ಅದರಲ್ಲೂ ಬರೀ ನಾವೇ, ಅಪ್ಪ ಅಮ್ಮ ಇರಲಿಲ್ಲ. ಸೊ ಪುನೀತ್ ಆಗಲಿ, ಹೇಮಂತಣ್ಣ, ಸುಮಂತ್, ನಾನು, ಶಾರದಾ ಅಕ್ಕ ಎಲ್ಲರೂ ಕುತ್ಕೊಂಡು ಮಾತಾಡಿದ್ದು ಒಂಥರ ಚೆನ್ನಾಗಿತ್ತು.
ಹ್ಞೂ
ಅವಾಗವಾಗ ಈ ಥರ ಟೈಮ್ ಸ್ಪೆಂಡ್ ಮಾಡಬೇಕು ಅಲ್ವಾ?
ಹ್ಞೂ ಹೌದು,
ಓಕೆ ಫ್ರೆಂಡ್ಸ್, ಎಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅಲ್ಲಿ ಆರತಿ ಕೂಡ ಮಾಡಿದ್ವಿ, ಚೆನ್ನಾಗಿದೆ. ನಿಂಗೆ ಹೆಂಗೆ ಅನಿಸ್ತು ಆರತಿ ಮಾಡಿದ್ದು?
ಚೆನ್ನಾಗಿತ್ತೆಲ್ಲ, ತುಂಬ ಚೆನ್ನಾಗಾಯಿತು.
ಆಮೇಲೆ ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಬಂದಮೇಲೆ ಫಸ್ಟ್ ಟೈಮ್ ನಾನು ಈ ಥರ ಮನೇಲಿ ಕೂರಿಸಿರೋಂಥ ಗಣಪತಿ ಮುಂದೆ ಆರತಿ ಮಾಡಿದ್ದು. ನನಗಂತೂ ತುಂಬಾ ಜಾಸ್ತಿ ಖುಷಿ ಆಯಿತು. ನಾನು ನಿನ್ನೆ ಅಲ್ವ ಮೊನ್ನೆಯಿಂದಲೂ ಪುನೀತಿಂಗೆ ಹೇಳ್ತಾ ಇದ್ದೆ, ಪ್ಲೀಸ್ ಕರ್ಕೊಂಡೋಗು ಕರ್ಕೊಂಡೋಗು ಅಂತ. ಸೊ ಕರ್ಕೊಂಡೋಗಿದ್ಕು ಅಂತ ಒಂಥರ ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಜಾಸ್ತಿ ಖುಷಿ ಆಯಿತು. ಆ್ಯಂಡ್ ಎಸ್ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ಇನ್ನೂ ಯಾವ ರೀತಿಯಾದಂಥ ವ್ಲಾಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ನಿಮ್ಗೆ ಯಾವ ರೀತಿಯಾದಂಥ vlogs ನೋಡೋಕ್ಕೆ ಇಷ್ಟ, ಪ್ರತಿಯೊಂದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ರೀ. ಬಾಯ್ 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 ಸರ್.
ಬಾಯ್.
ಸಿಂಬ ಬಾಯ್ ಮಾಡು, ಬಾಯ್ ಮಾಡಮ್ಮ. ಸಿಂಬ ಕೋಪದಲ್ಲಿದ್ದಾನೆ. ನಾನು ಏ ಅಂತ ರೇಗಿಬಿಟ್ನಲ್ಲ, ಅದಕ್ಕೆ ಕೋಪದಲ್ಲಿದ್ದಾನೆ. Okay friends, bye, take care.